ಈ ಕ್ಷೇತ್ರದಲ್ಲಿ ಮೊದಲನೇ ಪೂಜೆ ಅದಲ್ಲ.
ಬಿಸಿಲಲ್ಲೇನು ಕಾಣಿಸ್ತಾನೆ ಇಲ್ಲ.
ಆನೆ ನೋಡಲಿ.
ಹಾಂ, ದುಡ್ಡಪ್ಪಿ ಅದಕ್ಕೂ.
ದೇವ್ರೇ, ದಯವಿಟ್ಟು ಓಪನ್ ಮಾಡಿಸಿ ಬಂದ್ಬಿಟ್ಟು.
ಕ್ಯಾಮ್ರಾ ಓಪನ್ ಆಗ್ತಾ ಇಲ್ಲ, ಮೊಬೈಲಲ್ಲಿ ಶೂಟ್ ಮಾಡ್ತಾ ಇದೀವಿ.
ಇಲ್ಲಿ ನೀವು ನೋಡ್ತಾ ಇರೋ ಈ ಮೂರ್ತಿಗಳೆಲ್ಲವೂ ಆ ದೇವಸ್ಥಾನದಲ್ಲಿ ಸಪ್ರೇಟಾಗಿ ಕಟ್ತಾ ಇರೋ ಒಂದೊಂದು ದೇವರ ಸನ್ನಿಧಿ. ಅಲ್ಲಿ ಆ ಸನ್ನಿಧಿ ರೆಡಿ ರೆಡಿ ಆದಮೇಲೆ ಪ್ರತಿಷ್ಠಾಪನೆ ಮಾಡೋದಕ್ಕಂತ ಈ ಮೂರ್ತಿ ಎಲ್ಲ ತಂದಿಟ್ಟಿದ್ದಾರೆ. ಅದ್ರ ಮೇಲೆ ಭತ್ತ ಮತ್ತು ಗೋಧಿ ಥರ ಏನೋ ಒಂದು ಧಾನ್ಯನ ಸುರಿದು ಇಲ್ಲೊಂದು ಕೆಳಗಡೆ ಒಂದು ಬಟ್ಟೆ ಹಾಕಿ ಅದ್ರ ಮೇಲೆ ಇಟ್ಟಿದ್ದಾರೆ. ಇದೆಲ್ಲ ಸಪ್ರೇಟ್ ಸಪ್ರೇಟ್ ಸನ್ನಿಧಿಯಾಗಿ ಈ ದೇವರ ಮೂರ್ತಿನ ಪ್ರತಿಷ್ಠಾಪನೆ ಮಾಡ್ತಾರೆ. ಇಲ್ಲಿ ನೋಡ್ತಿರೋ ಈ ಆನೆ ಆರ್ಟಿಫಿಷಿಯಲ್ ಆನೆ, ಬಟ್ ಆದರೆ ನೋಡೋದಕ್ಕೆ ಡಿಟ್ಟು ಟು ಡಿಟ್ ಒರಿಜಿನಲ್ ಆನೆ ಇದ್ದಂಗೆ ಇದೆ. ತುಂಬ ಚೆನ್ನಾಗಿದೆ. ಅಲ್ಲಿ ಬಂದವರೆಲ್ಲರೂ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು ದೇವರಿಗಿಂತ ಈ ಆನೆ ಹತ್ರನೇ.
ದಾರಿ ಇಲ್ಲ, ಆ ಕಡೆನೇ ಹೋಗ್ಬೇಕು. ಹೋಗೋರೆಲ್ಲ ಬರ್ತಾ ಇದ್ದಾರೆ.
ಹೌದಾ? ಇಲ್ಲಿ ಕಾಗೆ ನೋಡು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಹತ್ರದಿಂದ.
ಹ್ಮ್.
ದೇವ್ರದ್ದು ವಾಹನ.
ಮೊದಲು ನಾವು ಶನೀಶ್ವರನ ನೋಡಿ ಈಗ Hanuman ನ ನೋಡೋದಕ್ಕೆ ಬರ್ತಾ ಇದ್ದೀವಿ. ಆದರೆ ಒಂದು ಹೇಳಬೇಕು, ಈ ದೇವಸ್ಥಾನದಲ್ಲಿ ಪ್ರತಿ ಹೆಜ್ಜೆಗೂ ದುಡ್ಡೇ, ದುಡ್ಡು ದುಡ್ಡು ದುಡ್ಡು, ಎಲ್ಲದಕ್ಕೂ ಮುಟ್ಟಿದ್ದಕ್ಕೆಲ್ಲ ದುಡ್ಡು. ಹೋಗೋರು ಹುಷಾರಾಗಿ ಹೋಗಿ.
ಎಲ್ಲ ಮೋಸ. ಈ ದೇವಸ್ಥಾನಕ್ಕೆ ಬಂದ್ರೆ ಹುಷಾರಾಗಿದ್ದು ಬಿಡ್ರಿ ಅಷ್ಟೆ. ಪಾದ ಮುಟ್ಟಕ್ಕೆ ಹತ್ತು ರೂಪಾಯಿ ಮೋಸ.
ಯಾರು ಎಲ್ಲಿ ಕರೆದ್ರು ಹೋಗ್ಬಾರ್ದು. ನಿಮ್ಮ ಪಾಡಿಗೆ ಶಿಸ್ತಾಗಿ ದೇವ್ರ ಹತ್ರ ಹೋಗ್ಬಿಡ್ಬೇಕು. ಅಲ್ಲಿ.